ಇನ್ನು ವಿಧಾನಸಭೆಯಲ್ಲಿವತ್ತು ಆರ್ಸಿಬಿ ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸಂಭವಿಸಿದಂತಹ ಕಾಲ್ತುಳಿತ ದುರಂತದ ಕುರಿತು ಚರ್ಚೆಗೆ ಗೃಹ ಸಚಿವ ಪರಮೇಶ್ವರ್ ಉತ್ತರ ನೀಡಿದ್ದಾರೆ. ಆರ್ಸಿಬಿ ವಿಜಯೋತ್ಸವದ ವೇಳೆ ಆದಂತಹ ಕಾಲ್ತುಳಿತ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ. ದುರಂತ ಆಗಬಾರ್ದಾಗಿತ್ತು ಅಂತ ಖೇದ ವ್ಯಕ್ತಪಡಿಸಿದ ಪರಮೇಶ್ವರ್, ದುರಂತದ ಬಳಿಕ ಸರ್ಕಾರ ಕೈಗೊಂಡಂತಹ ಕ್ರಮಗಳ ಕುರಿತು ಕೂಡ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಗುಜರಾತು ಕೂಡ ಗೆದ್ದಿತು. ಗುಜರಾತ್ ಗೆದ್ದಂಥ ಸಂದರ್ಭದಲ್ಲಿ ಗುಜರಾತ್ ಸರ್ಕಾರನೂ ಸನ್ಮಾನ ಮಾಡ್ತು. ಇದರಲ್ಲಿ ಪ್ರಧಾನಮಂತ್ರಿಗಳು ಫೋಟೋ ಹಾಕಿದ್ದಾರೆ, ಮುಖ್ಯಮಂತ್ರಿಗಳೇ ಕಪ್ ಹಿಡ್ಕೊಂಡು ಸನ್ಮಾನ ಮಾಡಿದ್ದಾರೆ. ಕೋಲ್ಕತ್ತಾ, ಅಲ್ಲಿ ಕಲ್ಕತ್ತಾ ಟೀಮ್ ಗೆದ್ದಿತು, ಶಾರುಖ್ ಖಾನ್ ಓನರು, ಸರ್ಕಾರಕ್ಕೆ ಸಂಬಂಧ ಇಲ್ಲ. ಆದರೆ ಮುಖ್ಯಮಂತ್ರಿಗಳು ಸಹ ಅದರಲ್ಲಿ ಹೋಗಿ ಅವರಿಗೆ ಸನ್ಮಾನ ಮಾಡಿ ಆ ಪೆರೇಡ್ನಲ್ಲಿ ಅವರು ಭಾಗವಹಿಸ್ತಾರೆ. ಅದೇ ಪ್ರಕಾರ ತಮಿಳುನಾಡಿನಲ್ಲಿ ಚೆನ್ನೈನಲ್ಲಿ ಮುಖ್ಯಮಂತ್ರಿಗಳು ಭಾಗವಹಿಸ್ತಾರೆ, ಅವರು ಸನ್ಮಾನ ಮಾಡ್ತಾರೆ, ಚೆನ್ನೈ ಟೀಮ್ ಜೊತೆಯಲ್ಲಿ ಆ ಕಪ್ಪನ್ನು ಇಟ್ಕೊಳ್ತಾರೆ. ಆಯಿತು, ಈಗ ಆಗಿದೆ ಇದು. ಮತ್ತೆ ಹನ್ನೊಂದು ಜನ ವಾಪಸ್ ಬರೋದಿಲ್ಲ. ಯಾರಿಗೆ ಪನಿಷ್ಮೆಂಟ್ ಮಾಡಬೇಕು, ಯಾರಿಗೆ ಕ್ರಮ ಮಾಡಬೇಕು ಅದು ಕೂಡ ಆಗಿದೆ. ಆದರೂ ಹನ್ನೊಂದು ಜನ ಬರೋದಿಲ್ಲ. ನಾವೇನು ಐದು ಜನ ಸ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡೋದ್ರಿಂದ ಅವರು ವಾಪಸ್ ಬರೋದಿಲ್ಲ, ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಆದ್ರಿಂದ ವಾಪಸ್ ಬರೋದಿಲ್ಲ. ಮುಂದೆ ಇಂಥ ಘಟನೆ ಆಗಬಾರ್ದಲ್ಲ, ಅದಕ್ಕಾಗಿ ಏನು ಮಾಡಬೇಕು? ನಾವು ಈಗಾಗಲೇ ಕ್ರೌಡ್ ಮ್ಯಾನೇಜ್ಮೆಂಟ್ ಬಿಲ್ಲನ್ನು ತಾವೇ ಹೇಳಿದ್ರಿ, ಹೌದು, ಇದಕ್ಕಾಗಿ ತಂದ್ರೆ ಹೌದಪ್ಪ, ಮುಂದೆ ಆಗಬಾರ್ದಲ್ಲ, ಮುಂದೆ ಇಂಥ ಘಟನೆ ಸ ನೂರಾರು ಜನ ಸಾಯಬಾರ್ದಲ್ಲ.
ನಮ್ಮ ನಾನು ಸಣ್ಣ ಹುಡುಗ ಇದ್ದೆ ಆಗ. ನಮ್ಮಲ್ಲಿ ಯುಗಾದಿ ಹಬ್ಬ ಮಾಡ್ತಾರೆ. ಯುಗಾದಿ ಹಬ್ಬ ಮಾಡಿದ್ರೆ ಇಡೀ ಊರೂರೇ ಈ ಜೂಜಾಟ ಎಲ್ಲ ಆಡ್ತಾರೆ, ಇಸ್ಪೀಟು. ಹಾಂ, ನಮ್ಮ ಹಳ್ಳಿಯಲ್ಲೂ ಹಂಗೆ ಇಸ್ಪೀಟ್ಗಳು ಆಡ್ತಾರೆ. ನಾವು ಸಣ್ಣ ಹುಡುಗರು ಹೋಗಿ ಹೋಗ್ತಿರ್ ನೋಡ್ತಾ ಇದ್ದೆ, ದೂರದಿಂದ ನೋಡ್ತಾ ಇದ್ದೆ. ಇಸ್ಪೀಟ್ ಆಡ್ತಾ ಇದ್ದವ್ರಿಗೆ ಅವ್ರಿಗೆ ಎಲ್ಲ ಜ್ಞಾನ ಚೆಂದಾಗಿರ್ತೈತೆ, ಯಾವ ಸೈಮಲ್ಲಿ ಏನು ಮಾಡಬೇಕು ಅಂತ. ಪಾಪ ಒಬ್ಬರು ಪರಮೇಶ್ವರು ಆ ಇಸ್ಪೀಟ್ ಆಡ್ತಾ ಇದ್ರಲ್ಲ, ಅವ್ರು ಹೆಂಗೆ ಆಡ್ತಾವ್ರೆ ಅಂತ ನೋಡ್ಕೊಂಡು ನಿಂತಿದ್ರು, ಇಸ್ಪೀಟ್ ಹೆಂಗೆ ಆಡ್ತಾವ್ರೆ ಅಂತ. ರೈಡ್ ಆಗೋಯ್ತು, ಪೊಲೀಸು ಪೊಲೀಸ್ ರೈಡ್ ಆಯಿತು, ಸಿಕ್ಕಾಕೊಂಬಿಟ್ರು. ಯಾರು? ಪರಮೇಶ್ವರ್ ಸಿಕ್ಕಾಕೊಂಡ್ರು. ಇಸ್ಪೀಟ್ ಆಡ್ತಾ ಇದ್ದವ್ರು ಯಾರು? DK Shivakumar, ಸಿದ್ದರಾಮಯ್ಯನವರು ಎಸ್ಕೇಪ್ ಆಡ್ಕೊಬಿಟ್ಟಿದ್ರು. ಈ ಕತೆ ಹಂಗೆ ಆರ್ ಸಿ ಬಿ.
ನಾನ್ ಪ್ಲೇಯರು.
ಹಾ, ಪಾಪ, ಹಾ, ಅನ್ನೆಸರಿ ನೋಡ್ ಅಲ್ಲಿ ನೋಡ್ತಾ ಇದ್ರು ಬಂದವರಷ್ಟೇ.
ಅಶೋಕ್, DK Shivakumar ಎಲ್ಲಾರು ಸಿಗಾಕೊಂಡಿದ್ ನೋಡಿದಿರ ಸರ್ ನೀವು?
ಹಾ, ಸಾಧ್ಯನೇ ಇಲ್ಲ, ಸಿಕ್ಕಾಕ್ಸ್ತಾರೆ ನಾನು. ಕೊನೆಯವರೆಗೂ ಕೂಡ ನಮ್ಮ ಪರಮೇಶ್ವರ್ ಅವರು ಇದಕ್ಕೆ ಪರ್ಮಿಷನ್ ಕೊಟ್ಟೋದ್ ಕಡೆನೇ ಹೋಗ್ಲೇ ಇಲ್ಲ. ಯಾರು ಪರ್ಮಿಷನ್ ಕೊಟ್ಟರು? ಡ್ಯಾಶ್ ಯಾರು ಕೊಟ್ಟರು? ಇಲ್ಲಿ ವಿಧಾನಸೌಧ ಕೆ ಸಿ ಎ ಸ್ಟೇಡಿಯಂಗೆ ಯಾರು ಪರ್ಮಿಷನ್ ಕೊಟ್ಟರು? ಅಲ್ಲಿ ಹೇಳಿದ್ರು ಒಂದು ಪಾಯಿಂಟು, ಅವ್ರದ್ದು ಅದೇನೋ ಕೆ ಅಲ್ಲಿ ಇನ್ನೂ ಗೆಲ್ಲಕ್ಕೆ ಮುಂಚೆನೇ ಒಂದು ಪೊಲೀಸವ್ರಿಗೆ ಲೆಟ್ರ್ ಕೊಟ್ಬಿಟ್ರು ಅಂತ. ಅದು ಮುಂದೆ ಅಲ್ಲಿಗೆ ನಿಲ್ಲಿಸ್ಬಿಟ್ರು, ಮುಂದಕ್ಕೆ ಹೋಗ್ಲೇ ಇಲ್ಲ. ಆ ಲೆಟ್ರ್ ಬಂದ್ಮೇಲೆ ಏನು ಮಾಡ ಏನು ಮಾಡೋ ಪೊಲೀಸವರು? ಅದು ಸಾವಿರದ ಇನ್ನೂರು ಕೋಟಿ ಅವ್ರು ತಗೊಂಡ್ರು. ಈ ಕ್ರೆಡಿಟ್ಗೆ ನಮ್ಮ DK Shivakumar ಅವರು ಅವ್ರ ಬಾವುಟ ಹಿಡ್ಕೊಂಡು ಹೊರಟ್ಬಿಟ್ರು. ಪಾಪ ಪರಮೇಶ್ವರ್ ಇಲ್ಲಿ ಬಾವುಟದಾಗ ನಾನು ಕಾಣಿಸೇ ಇಲ್ಲ, ಇಲ್ಲಲ್ಲ, ಬಾ ಬಾವುಟನೂ ಇಲ್ಲ, ಏನೋ ಕಿರೀಟನೂ ಇಲ್ಲ.
ಆಟಗಾರನೇ ಇಲ್ಲ.
ಹಾಂ, ಕಿರೀಟನೂ ಇಲ್ಲ, ಬಾವುಟನೂ ಇಲ್ಲ. DK Shivakumar ಅವರೇ, ಅವರು ನಾನು ಬರೆದಿದ್ದೀನಿ ಎಲ್ಲ ದೊಡ್ಡ ಅಕ್ಷರದಲ್ಲಿ, ಅವರೇ ಹೇಳಿದ್ದಾರೆ. ಯಾರು? K S C A. The government has invited the people to victory celebration front of the Vidhana Soudha. Governor, C M facility ಅದು F I R against us to avoid F I R against us to avoid public anger against government. D K Shivakumar ಅವ್ರ ಫ್ರೆಂಡ್ಸ್ ಅವರೆಲ್ಲ ಹಾಂ ನೋಡು ಒಪ್ಕೊಂತ ಇದ್ದಾರೆ. Is commit ಮಾಡ. ಹಾಂ,
ನಾನು ಇದಕ್ಕೆ ಉತ್ತರ ಕೊಡಬೇಕು. Because ಅನೇಕ ವಿಚಾರಗಳನ್ನು ನನ್ನ ಮೇಲೂ ಹೇಳಿದ್ದಾರೆ, ಸರ್ಕಾರದ ಮೇಲೂ ಕೂಡ ಹೇಳಿದ್ದಾರೆ. ನಾಳೆ ಬೆಳಿಗ್ಗೆ ನೀವು ಎಷ್ಟೊತ್ತು ಪ್ರಾರಂಭ ಮಾಡ್ತೀರಿ ಅಷ್ಟೊತ್ತಿಗೆ ಬಂದು ಉತ್ತರ ಕೊಡಿ. ಉತ್ತರ ಮುಗಿದೋದ್ರೆ ನಾನು ಹೇಳ್ಬಾರ್ದು ಅಂತ ಇದೆಯಾ?
ಆರಾಮ್ಸೆ ಹೇಳಿ ಸರ್, ಇವಾಗ ಹೇಳಿ ಸರ್,
ಈಗ ಹೇಳಲ್ಲ, ನಾನು ನಾಳೆ ಹೇಳ್ತೀನಿ. ಏನು ಇವತ್ತು ಹೇಳಬೇಕು ಅಂತ ಇದು ಏನು ಒತ್ತಾಯ ಮಾಡೋದಕ್ಕೆ ನೀವು?
ಹೇಳಿ ಸರ್, ಬೇಕಾದ್ರೆ ಒಂದಿನ ಎಕ್ಸ್ಟೆಂಡ್ ಮಾಡಿ.
ನಾಳೆ ಮಾಡ್ ನಾಳೆ ಹೇಳ್ತೀನಿ ಬೆಳಿಗ್ಗೆ.
ಅದಕ್ಕೆ ಏನಾನ ಹೇಳಂಗಿದ್ರೆ ಇವತ್ತೇ ಏನು ಅವಾಜ್ ಬಿಡಬೇಕು, ಮೇರಿ ಅವಾಜ್ ಸುನೋ ಅಂತ ಹಾಕ್ಬಿಡಿ, ಹೇಳ್ತೀನಿ, ಮುಗಿಸ್ಬಿಡೋಣ. ಅವ್ರು ಒನ್ ಅವರ್ ಹೇಳಿದ್ದಾರೆ ಸರ್, ಪೂರ್ತಿಯಾಗಿ ಕಂಪ್ಲೀಟ್, ಬೇರೆ ಯಾವುದಕ್ಕೂ ಸೇರಿಸಿಲ್ಲ.
ಮಾನ್ಯ ಅಧ್ಯಕ್ಷರೇ, ಇವರು ನನ್ನ ರಾಜೀನಾಮೆ ಕೇಳಿದ್ದಾರೆ, ಉಪಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳಿದ್ದಾರೆ, ಮತ್ತೆ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೇಳಿದ್ದಾರೆ. ಉತ್ತರ ಕೊಡಬೇಕಲ್ಲ? ಇಲ್ಲ, ನಾನು ಅರ್ಧ ಗಂಟೆಯಲ್ಲಿ ಮುಗಿಸ್ಬಿಡ್ತೀನಿ, ಜಾಸ್ತಿ ಹೇಳಕ್ ಹೋಗಲ್ಲ. ನೀನು ಏನೇನು ಹೇಳಿದೀಯಾ?
DK Shivakumar ಅವರೇ, ಅವರು ನಾನು ಬರೆದಿದ್ದೀನಿ ಎಲ್ಲ ದೊಡ್ಡ ಅಕ್ಷರದಲ್ಲಿ, ಅವರೇ ಹೇಳಿದ್ದಾರೆ. ಯಾರು? K S C A. The government has invited the people to.